ಇರ್ಲಿ ಇರ್ಲಿ. ನಿಮ್ ಸರ್ ನಿಲ್ರಿ. ಕವರ್ ಆಗಂಗಿಲ್ಲ. ಹಿಂದಕ್ಕೆ ಸರದ್ರೆ ಬರ್ತದೆ, ಇವ್ರು ಬರಂಗಿಲ್ಲ. ಸ್ವಲ್ಪ ಸರ್ ನಿಲ್ರಲ್ಲ.
ಮೂಡಲಗಿಯ ಸಮಸ್ತ ಬಂಧುಗಳು, ಇವತ್ತಿನ ದಿವಸ ನಾವೆಲ್ಲರೂ ಕಲ್ಮೇಶ್ವರ ವೃತ್ತದಲ್ಲಿ ಕೂಡಿ ಬಂದು ಕಳೆದ 2 ದಿನಗಳ ಹಿಂದೆ ನಮ್ಮೆಲ್ಲರನ್ನ ದುಃಖ ವಾತಾವರಣದಲ್ಲಿ, ಮುದುಗುಡ್ಡದ ವಾತಾವರಣದಲ್ಲಿ ಕಳೆತಕ್ಕಂಥ ಒಂದು ದಿನ.
ನಮಸ್ಕಾರ. Thank you sir,
ಕಳೆದ 2 ದಿನಗಳ ಹಿಂದೆ ಮಾನ್ಯ ಶಾಸಕರ ಆಪ್ತ ಸಹಾಯಕರಾಗಿರ್ತಕ್ಕಂಥ ನಾಗಪ್ಪನ ಶೇಖರ್ಗಳವರು ಲೋಕದ ಪ್ರಸಾರ ಆಗಿರ್ತಕ್ಕಂಥ ಸುದ್ದಿಯನ್ನೆಲ್ಲರೂ ಕೇಳಿದಾಗ ಬಹಳ ಇಡೀ ಕ್ಷೇತ್ರವೇ ದುಃಖದಲ್ಲಿ ಮುಳುಗಿ ಹೋಯಿತು. ಕೂಡಿ ಬಂದಿರತಕ್ಕಂಥ ಎಲ್ಲ ಬಂಧುಗಳಿಗೂ ಕೂಡ ಅವರ ಒಡನಾಟ, ಅವರ ವ್ಯಕ್ತಿತ್ವ ಎಲ್ಲರಿಗೂ ಗೊತ್ತುಂಟು. ಮಾನ್ಯ ಶಾಸಕರ ಇಲ್ಲದಂಥ ಸಂದರ್ಭದಲ್ಲಿ ಇಡೀ ಕ್ಷೇತ್ರದ ಎಲ್ಲ ಆಗುಹೋಗುಗಳನ್ನ ಪ್ರಮುಖ ಪಾತ್ರವನ್ನು ವಹಿಸಿ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡೋದರಲ್ಲಿ ವಿಶೇಷವಾಗಿರ್ತಕ್ಕಂಥ ಕಾಳಜಿಯನ್ನು ವಹಿಸ್ತಕ್ಕಂಥ ವ್ಯಕ್ತಿಯಾಗಿದ್ದರು. ಎಲ್ಲ ಸಮುದಾಯದವರನ್ನು ಕೂಡ ಅಷ್ಟೇ ಪ್ರೀತಿಯಿಂದ ಕಾಣ್ತಕ್ಕಂಥವ್ರು. ಹಿರಿಯರಲ್ಲಿ ಹಿರಿಯರಾಗಿ, ಯುವಕರಲ್ಲಿ ಯುವಕರಾಗಿ ಪ್ರತಿಯೊಂದು ಕಾರ್ಯಗಳನ್ನು ಕೂಡ ಯಶಸ್ವಿ ರೂಪದಲ್ಲಿ ನಡೆಸ್ತಕ್ಕಂಥ, ಯಾವಾಗಲೂ ಕೂಡ ಕ್ರಿಯಾಶೀಲತೆ ಹೊಂದಿರತಕ್ಕಂಥ ವ್ಯಕ್ತಿ ನಾಗಪ್ಪನವರಾಗಿದ್ದರು.
Mic ಮೈಕ್ ಇದ್ರ.
ಅವ್ರು ಯಾವುದೇ ಕ್ಷೇತ್ರ ತೆಗೆದುಕೊಂಡ್ರು ಕೂಡ, ಆರೋಗ್ಯ ಕ್ಷೇತ್ರದಲ್ಲಾಗಿರ್ಬೋದು, ಶಿಕ್ಷಣ ಕ್ಷೇತ್ರದಲ್ಲಾಗಿರ್ಬೋದು, ಯಾವುದೇ ಕ್ಷೇತ್ರದನ್ನು ತೆಗೆದುಕೊಂಡಾಗಿ ಕೂಡ ಎಲ್ಲರಿಗೂ ಕೂಡ ಸಹಾಯ ಮಾಡ್ತಕ್ಕಂಥ ಸಹನಾ ಮೂರ್ತಿಯಾಗಿದ್ರು. ಅಂತ ಒಂದು ಕಠಿಣ ಪರಿಸ್ಥಿತಿಗಳಲ್ಲೂ ಕೂಡ ಮಾನ್ಯ ಶಾಸಕರ ಗಮನಕ್ಕೆ ತಂದು ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡ್ತಕ್ಕಂಥ ವ್ಯಕ್ತಿತ್ವ ಅವರದಾಗಿತ್ತು. ಇಲ್ಲಿ ಬಂದಿರತಕ್ಕಂಥ ಬಂಧುಗಳು, ಸುವರ್ಣ ಸಂಭ್ರಮದ ಒಂದು ಘಟನೆಯನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಸ್ಮರಿಸಿಕೊಳ್ತಾ ಇದ್ದೇನೆ. 3 ದಿನಗಳ ಕಾಲ ನಮ್ಮ ಎಂ.ವೈ. ಮರಪ್ಪಗಳವರ ನೇತೃತ್ವದಲ್ಲಿ ನಡೆದಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ ಇಡೀ ಮೂಡಲಗಿಯಲ್ಲಿ ಹಬ್ಬದ ವಾತಾವರಣ ನಿರ್ಮಾಣ ಮಾಡಿರ್ತಕ್ಕಂಥ ವ್ಯಕ್ತಿತ್ವ ನನ್ನ ಮಾನ್ಯ ನಾಗಪ್ಪನವರದಾಗಿತ್ತು. ಅಂತ ವ್ಯಕ್ತಿಗಳು ಇವತ್ತಿನ ದಿವಸ ಈ ಲೋಕದ ಯಾತ್ರೆಯನ್ನು ಮುಗಿಸಿ ನಮ್ಮಿಂದ ಬಹುದೂರ ಹೋಗಿದ್ದಾರೆ. ಈ ನಮ್ಮ ನಾಡಿಗೆ ತಡೆಯಲಾರದಂತ ದುಃಖವನ್ನ ನಮಗೆಲ್ಲರಿಗೂ ಆಗಿದೆ. ಅಂತ ವ್ಯಕ್ತಿಗಳು ಇನ್ನೂ ಕೂಡ ಬಾಳಿ ಬದುಕಬೇಕಾಗಿತ್ತು. ಇಂಥ ಚಿಕ್ಕ ವಯಸ್ಸಿನಲ್ಲಿ ಕೂಡ ಅವರು ಈ ಲೋಕದ ಯಾತ್ರೆಯನ್ನು ಮುಗಿಸಿರ್ತಕ್ಕಂಥ ಒಂದು ಭಾವನೆ ಯಾರಿಗೂ ಇದ್ದಿರಲಿಲ್ಲ. ಆದಾಗ್ಯೂ ಒಂದು ದೈವಲೀಲೆ, ಹುಟ್ಟು ಸಹಜವಾಗಿರ್ತದ, ಸಾವು ಖಚಿತವಾಗಿರ್ತದ. ಆದಾಗ್ಯೂ ಕೂಡ ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಅವರು ಮರಳಿಸಿರ್ತಕ್ಕಂಥದ್ದು ಎಲ್ಲರಿಗೂ ಕೂಡ ದುಃಖವನ್ನು ಮಾಡಿರ್ತಕ್ಕಂಥ ಸನ್ನಿವೇಶವಾಗಿದೆ. ಆದಾಗ್ಯೂ ದೇವರು ಅವರ ಆತ್ಮಕ್ಕೆ ಶಾಂತಿಯನ್ನು ನೀಡಲಿ. ಕೂಡಿ ಬಂದಿರತಕ್ಕಂಥವ್ರು ಎಲ್ಲರೂ ಕೂಡ ನಾವು ಒಂದು ನಿಮಿಷಗಳ ಕಾಲ ಮೌನವನ್ನು ಅರ್ಪಿಸಿ ನಾಗಪ್ಪನವರ ಆತ್ಮಕ್ಕೆ ದೇವರನ್ನು ಶಾಂತಿ ನೀಡುವ ಹಾಗೆ ನಾವೆಲ್ಲರೂ ಕೂಡ ಮೌನಾಚರಣೆ.
ಮಾಡೋಣ. ನಾನು ಮೌನ ಪ್ರಾರಂಭ ಆದ ತಕ್ಷಣ ಎಲ್ಲರೂ ಒಂದು ನಿಮಿಷ ನಮ್ಮ ತಮ್ಮ ಕಣ್ಣುಗಳನ್ನು ಮುಚ್ಚಿ ಮೌನವಾಗಿರಿ. ಮೌನ ಮುಕ್ತಾಯ ಅಂದಾಗ ನೀವು ಕಣ್ಣುಗಳನ್ನು ಬಿಡಬೇಕೆಂಬುದಾಗಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊಳ್ತಾ ಇದ್ದೇನೆ. ಮೌನ ಪ್ರಾರಂಭ. ಮೌನ ಮುಕ್ತಾಯ. ಎಲ್ಲರೂ ಕೂಡ ಕ್ಯಾಂಡಲ್ಗಳನ್ನ ದಯಮಾಡಿ ಇದ್ರ ಮೇಲೆ ಹಚ್ಕೊಂಡು ಹೋಗ್ಬೇಕಂತ ತಮ್ಮಲ್ಲಿ ವಿನಂತಿಯನ್ನು ಕೇಳ್ಕೊಳ್ತೀನಿ. ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಕ್ಯಾಂಡಲ್ಗಳನ್ನು ಹಚ್ಕೊಂಡು. ಆಮೇಲೆ ಇನ್ನೊಂದು ನಿಮಿಷ, ಎಲ್ಲರೂ ಕೂಡ ಹೂವಿನ ನಾಗಪ್ಪನವರ ಫೋಟೋದ ಮೇಲೆ ಪುಷ್ಪಾರ್ಪಣೆ ಮಾಡ್ಬೇಕಂತ ಎಲ್ಲರೂ ಕೂಡ ಕೇಳ್ಕೊತಾ ಇದ್ದಾರೆ.
ಅಣ್ಣ, ಸೈಡ್ ನಿಂತ್ ಮಾಡ್ರಿ, ಸೈಡ್ ನಿಂತ್ ಮಾಡ್ರಿ.